ರೈತ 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 ಅನ್ನ ಕೊಡುವ ದಾತ.
ನಮಸ್ತೆ ಕರ್ನಾಟಕ ಜನತೆ, ನಾವು ಚಿಕ್ಕಬಳ್ಳಾಪುರ ತಾಲೂಕು ಬೊಮ್ಮನಹಳ್ಳಿ. ಈಗ ನಾವು drakshi ಬೆಳೀತಾ ಇದ್ದೀವಿ, ಈ ಮಹಾಗಣಿ ಬೆಳೀತಾ ಇದ್ದೀವಿ, ದಾಳಂಬ್ರಿ ಕೂಡ ಬೆಳೀತಾ ಇದ್ದೀವಿ. ಆದರೆ ನೀರ್ದು ನಮಗೆ ಅಭಾವ ಇದ್ದರೂ ಕೂಡ ನಾವು ಸರ್ಕಾರದಿಂದ ಈ ಸೌಲಭ್ಯ ಮಾಡಿಕೊಂಡು ಸಂಪ್ ಮಾಡಿಕೊಂಡು ನಮ್ಮ ಸರ್ಕಾರದವ್ರು ಈ ಸಂಪ್ ಮಾಡಿಕೊಟ್ಟಿದ್ದಾರೆ. ಆದರೂ ಕೂಡ ಅಷ್ಟು ನೀರಲ್ಲಿ ನಾವು ಇಷ್ಟೊಂದು ಬೆಳೆಯನ್ನು ನಾವು ಹಂತ ಹಂತವಾಗಿ ಯಾವ ಹಂತಕ್ಕೆ ನೀರು ಹೆಂಗೆ ಬಿಡಬೇಕು ಬಿಟ್ಕೊಂಡು ಇಷ್ಟು ಬೆಳೆಗಳನ್ನು ನಾವು ಬೆಳೀತಾ ಇದ್ದೀವಿ. ಆದರೂ ಎಲ್ಲರೂ ಇದನ್ನು ನೋಡಿ ಎಲ್ಲ ರೈತರು ಅಷ್ಟು ನೀರು ಬೇಕು ಇಷ್ಟು ನೀರು ಬೇಕು ಅಂತ ಹೇಳ್ತಾ ಇದ್ದಾರೆ. ಆದರೆ ನಾವು ಈ ಅಲ್ಪ ಸ್ವಲ್ಪ ನೀರಲ್ಲೆಲ್ಲ 1,000 ಗ್ಯಾಲನ್ನಲ್ಲಿ ನಾವು 5 ಎಕರೆನ ಈ ಬೆಳೆಗಳನ್ನೆಲ್ಲ ಕಾಪಾಡ್ಕೊಂಡು ಬರ್ತಾ ಇದ್ವಿ. ಆದರೂ ಎಲ್ಲ ರೈತರು ನೋಡಿ ಇಂಥ ಈ ಕೆಲಸ ಮಾಡಿಕೊಂಡ್ರೆ ಎಲ್ಲ ಅನುಕೂಲವಾಗಿ ಮಾಡ್ಕೊಬೋದು ಅಂತ ನನ್ನ ಊಹೆ.
ಸ್ನೇಹಿತರೆ, ಅಶ್ವಥಪ್ಪ ಅವರು ಏನೆಲ್ಲ agriculture ಮಾಡ್ತಾ ಇದ್ದಾರೆ ಅಂತೇಳಿ ನೀವು ನೋಡಿದ್ರಿ. ಒಂದ್ ಕಡೆ ಮಹಾಗನಿ, ಒಂದ್ ಕಡೆ drakshi, ದಾಳಿಂಬೆ, ರೋಸು, ಜೊತೆಗೆ ಹಸುಗಳನ್ನು ಇಟ್ಟಿದ್ದಾರೆ, ಅದಕ್ಕೆ ಮೇವು, ಇಷ್ಟೆಲ್ಲವನ್ನ ಕೂಡ ಬೆಳೀತಾ ಇದ್ದಾರೆ. ನಿಮ್ಗೆ ಶಾಕ್ ಆಗ್ಬೋದು. ಜೊತೆಗೆ ಇದ್ರಲ್ಲೇನು ವಿಶೇಷ ಅಂತ ಅನ್ಬೋದು. ಒಬ್ಬ ರೈತನಾಗಿ ಇಷ್ಟು ಮಾಡ್ಲಿಲ್ಲ ಅಂದ್ರೆ ಏನಪ್ಪಾ, ಜಮೀನಿದೆ, ಅನುಕೂಲ ಇದೆ, ನೀರಿದೆ, ಯಥೇಚ್ಛವಾಗಿ ಎಲ್ಲ ಮಾಡ್ತಾ ಇದಾರೆ ಅಂತ ನೀವು ಅನ್ಕೊಂಡಿದ್ದೀರಿ. ನೀರೆಷ್ಟಿದೆ ಗೊತ್ತಾ? ಬನ್ನಿ ತೋರಿಸ್ತೇನೆ ನೋಡಿ. ಇಷ್ಟೇ ನೀರು, ಇದೇ ನೀರು ಇಷ್ಟೆಲ್ಲ ಬೆಳೆಯನ್ನ ಬೆಳೀತಾ ಇರ್ತಕ್ಕಂಥದ್ದು. ಈ ಒಂದು ಸಂಪೊಳಗಡೆ ಎಲ್ಲವನ್ನು ಕೂಡ ಶೇಖರಣೆ ಮಾಡಿಕೊಂಡು ಕರೆಂಟ್ ಇದ್ದಾಗ ಈ ನೀರಿಂದ ಯಾವ್ಯಾವ ಹಂತಕ್ಕೆ ಯಾವ್ಯಾವ ರೀತಿ ಕೊಡಬೇಕು, ಯಾವ ಗಿಡಕ್ಕೆ ಯಾವಾಗ ನೀರನ್ನ ಕೊಡಬೇಕು, ಮಳೆ ಯಾವಾಗ ಆಗುತ್ತೆ, ಮಳೆ ನೀರು ಯಾವ ತರ ಶೇಖರಣೆಯನ್ನ ಮಾಡಬೇಕು, ಬೋರ್ವೆಲ್ ನೀರನ್ನ ಯಾವ ತರ ಇಲ್ಲಿ ಶೇಖರಣೆ ಮಾಡ್ಕೋಬೇಕು, ಇದೆಲ್ಲವನ್ನು ಕೂಡ ತುಂಬಾ ಬಹಳ ನೀಟಾಗಿ ಎಲ್ಲವನ್ನು ಕೂಡ ಪ್ಲಾನ್ಡ್ ಆಗಿ ನಮ್ಮ ಅಶ್ವಥಪ್ಪ ಅವರು ಈ ನೀರನ್ನ ಬಳಸ್ಕೊಂಡು ಇಷ್ಟು ಕೂಡ agriculture ಅನ್ನ ಮಾಡ್ತಾ ಇದ್ದಾರೆ. ನಾನು ಯಾಕೆ ಈ ಮಾಹಿತಿಯನ್ನ ತಮ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ, ಎಷ್ಟೋ ಜನಕ್ಕೆ ಎಷ್ಟೊಂದು ನೀರಿರುತ್ತೆ, ಅದನ್ನ ಹೇಗ್ ಬಳಸ್ಕೋಬೇಕು ಅಂತ ಗೊತ್ತಿರೋದಿಲ್ಲ, ಯಾವ್ಯಾವ ಹಂತವಾಗಿ ನೀರನ್ನ ಬಳಕೆ ಮಾಡ್ಬೇಕು ಅಂತ ಮಾಹಿತಿ ಇರೋದಿಲ್ಲ. ಆ ಕಾರಣಕ್ಕೆ ಈ ಮಾಹಿತಿಯನ್ನ ಬಳಸ್ಕೊಂಡು ಬೇಕಾದ್ರೆ ನಾನು ಅಶ್ವಥಪ್ಪ ಅವರ ನಂಬರ್ ಅನ್ನ ಈ ಒಂದು ವಿಡಿಯೋದಲ್ಲಿ ಅವ್ರ ಸಂಪರ್ಕ ಮಾಡಕ್ಕೆ ಕೂಡ ಕೊಟ್ಟಿರ್ತೇನೆ. ಅವರಿಗೆ ಫೋನ್ ಮಾಡಿ ಮಾಹಿತಿಯನ್ನ ಪಡ್ಕೊಂಡು ನೀವು ಕೂಡ ಉಪಯೋಗವನ್ನ ಮಾಡ್ಕೋಬೇಕು ಅನ್ನೋದೇ ನಮ್ಮ ಉದ್ದೇಶ ಆಗಿದೆ. Thank you, thank you Ashwathappa ಅವರೇ.
Thank you.
ತುಂಬಾ ಅದ್ಭುತವಾಗಿ ಒಂದಿಷ್ಟು ಯಾವ ರೀತಿಯಾಗಿ ಬೆಳೆಯನ್ನ ಬೆಳಿಬೇಕು, ಹಂತ ಹಂತವಾಗಿ ನೀರನ್ನು ಹೇಗೆ ಬಳಸ್ಕೋಬೇಕು ಅನ್ನೋದನ್ನ ಬಹಳ ನೀಟಾಗಿ ತಿಳಿಸ್ಕೊಟ್ಟಿದ್ರಿ, ನೀಟಾಗಿ ಬಳಸ್ಕೊಳ್ತಾ ಇದ್ರಿ. ನೀರಿನ ಬೆಲೆಯನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ರಿ ಅಂತ ಇದೆಲ್ಲವನ್ನ ಕೂಡ ನೋಡಿದ್ರೆ ಅರ್ಥ ಆಗುತ್ತೆ. ಅಭಿನಂದನೆಗಳು ಅಶ್ವಥಪ್ಪ ಅವರೇ. Thank you, thank you.
ರೈತ ರೈತ ರೈತ, ಅನ್ನ ಕೊಡುವ ದಾತ.